Hi hello, welcome to Swayam Saviruchi and vlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿರ್ತೀನಿ. ಅನ್ನದಾತ ಸುಖಿ ಭವ. ನಾನು ಇವಾಗ ಮನೆಯಲ್ಲಿ ಶುದ್ಧವಾಗಿರುವಂಥ ಕೊಬ್ಬರಿ ಎಣ್ಣೆನ ಯಾವ ಥರ ತಯಾರು ಮಾಡೋದಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಮನೆಯಲ್ಲೇ ಶುದ್ಧವಾಗಿ ಮಾಡ್ಕೋಬೋದು. ಇದು ನೋಡಿ, ಈ ಥರ ಮನೆಯಲ್ಲಿ ಯಾವ ಥರ ಮಾಡ್ಕೋದು ಅಂತ ನೋಡೋಣ. ಇದರ ಜೊತೆಗೆ ನಾನು ಒಂದು ಟ್ರಿಕ್ಕನ್ನು ಹೇಳ್ಕೊಡ್ತಾ ಇದ್ದೀನಿ. ಕೊಬ್ಬರಿನ ಎರಡರಿಂದ ಮೂರು ತಿಂಗಳು ಇಟ್ಟರು ಫ್ರೆಶ್ ಆಗಿ ಯಾವ ಥರ ಇಟ್ಕೋಬೋದು ಅಂತಂದೇಳಿ ನಾನು ಒಂದು ಟ್ರಿಕ್ಕನ್ನು ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವ ಟ್ರಿಕ್ ಅಂತ ನೋಡೋಣ ಬನ್ನಿ. ಇದು ನೋಡಿ, ನಾನು ಎರಡು ಕಾಯಿ ಇದೆ, ಇದು ತೆಂಗಿನಕಾಯಿ, ಇದು ಒಡೆದು ತೊಗೊಂಡಿದ್ದೀನಿ. ಇದು ಎರಡು ತಿಂಗಳು ಆಗಿದೆ ಇದು ಒಡೆದು. ನಾನು ಸ್ಟೋರ್ ಮಾಡಿ ಇಟ್ಟಿದ್ನಿ, ಆದ್ರೂ ಫ್ರೆಶ್ ಆಗಿ ಇಟ್ಟಿದ್ದೀನಿ. ನೋಡಿ ಯಾವ ಥರ ಫ್ರೆಶ್ ಆಗಿದೆ ಅಂತ. ಇವಾಗ ತಾನೇ ಒಡೆದಿರುವಂಥ ತೆಂಗಿನಕಾಯಿ ಥರ ಇದೆ ನೋಡಿ. ಈ ಥರ ಫ್ರೆಶ್ ಆಗಿ ಯಾವ ಥರ ಇಟ್ಕೋಬೋದು ಮನೆಯಲ್ಲಿ ಅಂತಂದೇಳಿ ನಾನು ಹೇಳ್ತಿದ್ದೀನಿ. ನೋಡಿ, ಇವಾಗ ಅಡುಗೆಗೆ ಬೇಕಂದ ತಕ್ಷಣನ ಫ್ರೆಶ್ ಆಗಿ ಯೂಸ್ ಮಾಡ್ಕೋಬೋದು. ಇವಾಗ ಬೇಕು ಸಡನ್ಲಿ ನಮಗೆ ಅರ ಏನಾದರೂ ಅಡುಗೆಗೆ ಹಾಕಕ್ಕೆ ಬೇಕಾಗಿರುತ್ತೆ ಫ್ರೆಶ್ ಆಗಿ, ಆವಾಗ ನಾವು ಪಟ್ ಅಂತ ತೊಗೋಬೋದು. ಅದೇ ರೀತಿ ಯಾವ ರೀತಿ ಇಟ್ಕೋಬೋದು ಫ್ರೆಶ್ ಆಗಿ ಕೊಬ್ಬರಿನ ಅಂತಂದೇಳಿ ಇವಾಗ ನಾನು ಹೇಳ್ತಾ ಇದ್ದೀನಿ. ನೋಡಿ, ಇದು ಎರಡು ತಿಂಗಳಾಗಿದೆ ಕೊಬ್ಬರಿ ನಾನು ಒಡೆದು ಇಟ್ಟಿರೋದು, ತುಂಬ ಫ್ರೆಶ್ ಆಗಿ ಹಾಗೇ ಇದೆ. ಇದನ್ನು ನಾನು ಫ್ರಿಜ್ಜರಲ್ಲಿ ಸ್ಟೋರ್ ಮಾಡಿಡ್ತೀನಿ. ನೋಡಿ, ಫ್ರೀಝರಲ್ಲಿ ಇಡಬೇಕು, ಫ್ರಿಜ್ಜಲ್ಲೆಲ್ಲ. ಫ್ರೀಝರ್ ಒಳಗೆ ಈ ಥರ ಐಸ್ ಕ್ಯೂಬ್ ಇಡ್ತೀವಲ್ಲ, ಅಲ್ಲಿ ಇಡಬೇಕು. ಇವಾಗ ನೋಡಿ, ನಾನು ಇಲ್ಲಿ ಇಡಬಾರ್ದು. ಇವಾಗ ನೋಡಿದು ಬೆಟ್ಟದ ನೆಲ್ಲಿಕಾಯಿ ಅಲ್ವಾ ಇದು. ಇದು ಎರಡು ತಿಂಗಳಾಗಿದೆ, ಎರಡರಿಂದ ಮೂರು ತಿಂಗಳಾಗಿದೆ ಮಾಡಿ. ಹಾಗೆ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಇದು ಬೇಕಂದ್ರೆ ನಾನು ಒಂದೊಂದು ಸ್ಪೂನನ್ನು ತಿಂತಾ ಇರ್ತೀನಿ. ಇದು ಹೇರ್ ಗ್ರೋತಿಗೆ ಮತ್ತು ಕಣ್ಣಿಗಂತೂ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ನಾನು ಸ್ಟೋರ್ ಮಾಡಿ ಇಡ್ತಾ ಇರ್ತೀನಿ. ಸೀಸನ್ ಇದ್ದಾಗ ಮಾಡಿ ಸ್ಟೋರ್ ಮಾಡಿ ಇಡ್ತಾ ಇರ್ತೀನಿ. ಇವಾಗ ನೋಡಿ, ನಾನು ಈ ಥರ ಚಿಕ್ಕದೇ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದು ಹಸಿ ಕೊಬ್ಬರಿಯಲ್ಲೇ ಮಾಡ್ಕೋಬೇಕು ಅಂತೇನಿಲ್ಲ. ನಾನು ಒಂದಿಷ್ಟು ಹಸಿ ಕೊಬ್ಬರಿ, ಒಂದು ಸ್ವಲ್ಪ ಒಣ ಕೊಬ್ಬರಿ ಮಿಕ್ಸ್ ಮಾಡಿ ಕಟ್ ಮಾಡಿ ತೊಗೊಂಡಿದ್ದೀನಿ. ನಿಮ್ಗೆ ಇದಕ್ಕಿಂತ ಚಿಕ್ಕದಾಗಿ ಪೀಸಸ್ ಮಾಡ್ಕೋದಿದ್ರೆ ಮಾಡ್ಕೋಬೋದು. ನೈಸ್ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಒಂದು ಗ್ಲಾಸಷ್ಟು ನೀರನ್ನು ಹಾಕಿ ಸಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ಪೇಸ್ಟು ರೆಡಿಯಾಗಿದೆ. ಈ ಥರ ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ನೀರನ್ನು ಒಂದು ಸ್ವಲ್ಪ ಜಾಸ್ತಿ ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಒಂದು ಪಾತ್ರೆಗೆ ಶುದ್ಧವಾಗಿರುವಂಥ ಬಟ್ಟೆನ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದರಲ್ಲಿರುವಂಥ ಕೊಬ್ಬರಿ ಹಾಲು ಇರಬಾರ್ದು, ಆ ಥರ ಹಿಂಡಿ ತಕ್ಕೊಳ್ಳಿ.
ನೋಡಿ, ಈ ಥರ ಕರೆಕ್ಟಾಗಿ ಇದನ್ನು ಹಿಡ್ಕೊಂಡು ಇದರಲ್ಲಿ ಕೊಬ್ಬರಿ ಹಾಲು ಇರಬಾರ್ದು, ಆ ಥರ ಡ್ರೈ ಆಗೋವರೆಗೂ ಕರೆಕ್ಟಾಗಿ ಈ ಥರ ಹಿಂಡಿ ತಗೊಳ್ಳಿ. ನೋಡಿ, ತುಂಬ ತೆಳುವಾಗಿರುವಂಥ ಬಟ್ಟೆನ ತಗೊಳ್ಳಿ, ಆಗ ಮಾತ್ರ ಕರೆಕ್ಟಾಗಿ ಎಲ್ಲ ಕೊಬ್ಬರಿ ಹಾಲು ಕರೆಕ್ಟಾಗಿ ಬೀಳುತ್ತೆ. ಇವಾಗ ನೋಡಿ, ಇದು ಬೇಕಂದರೆ ನೀವು ಕೊಬ್ಬರಿ ಬರ್ಫಿ ಅಥವಾ ಕೊಬ್ಬರಿ ಲಡ್ಡುನೂ ಮಾಡ್ಕೋಬೋದು. ಟೇಸ್ಟು ಅಷ್ಟೊಂದು ಚಲೋ ಆಗಲ್ಲ, ಸಪ್ಪೆ ಸಪ್ಪೆ ಆಗುತ್ತೆ. ನಾನೇನು ಯೂಸ್ ಮಾಡ್ತಾಯಿಲ್ಲ ಇದನ್ನು, ಬೇಕಂದರೆ ನೀವು ಯೂಸ್ ಮಾಡ್ಕೋಬೋದು. ಫುಲ್ಲು ಡ್ರೈ ಆಗಿರುತ್ತೆ, ಟೇಸ್ಟು ಸರಿಯಾಗಿ ಬರಲ್ಲ, ಅದಕ್ಕೋಸ್ಕರ ನಾನು ಮಾಡ್ತಾಯಿಲ್ಲ. ಇವಾಗ ನೋಡಿ, ಉಳಿದಿರುವಂಥದ್ದನ್ನು ಈ ಥರ ದೊಡ್ಡದೊಂದು ಪ್ಲೇಟ್ ತೊಗೊಂಡಿದ್ದೀನಿ. ಇವಾಗ ಇದರಲ್ಲಿ ಈ ಥರ ಫ್ರೆಶ್ ಮಾಡಿ ತೊಗೊತಾ ಇದ್ದೀನಿ. ನೋಡಿ, ಮನೆಯಲ್ಲೇ ಶುದ್ಧವಾದ ಕೊಬ್ಬರಿ ಎಣ್ಣೆನ ತಯಾರು ಮಾಡ್ಕೋಬೋದು ಈಸಿಯಾಗಿ. ನೋಡಿ, ಈ ಥರ ಹಿಂಡಿ ಹಿಂಡಿ ತೊಗೊತಾ ಇದ್ದೀನಿ. ನೋಡಿ, ಇದಕ್ಕೆ ಸ್ವಲ್ಪ ನೀರನ್ನು ಎಕ್ಸ್ಟ್ರಾನ ಹಾಕ್ತಾಯಿದ್ದೀನಿ, ಯಾಕೆ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಈಗ ಸ್ವಲ್ಪ ಎಕ್ಸ್ಟ್ರಾನೇ ನೀರು ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಇದಿಷ್ಟು ನಾನು ರೆಡಿ ಮಾಡ್ಕೊಂಡಿರುವಂಥ ಕೊಬ್ಬರಿ ಹಾಲು. ಇವಾಗ ನೋಡಿ, ಇದಿಷ್ಟು ಇಷ್ಟಿದು ಕೊಬ್ಬರಿ ಕೊಬ್ಬರಿ ಹುಡಿ ಇದು. ಇವಾಗ ನೋಡಿ, ಇವಾಗ ನಾವು ಹೈಯಲ್ಲಿ ಇಡ್ತಾಯಿದ್ದೀನಿ. ನೋಡಿ, ಸೆವೆನ್ಗೆ ಇಡ್ತಾಯಿದ್ದೀನಿ, ಹೈ ಕೂಲಿಂಗ್ ಇಡ್ತಾಯಿದ್ದೀನಿ. ಇವಾಗ ನಾವು ಕೊಬ್ಬರಿ ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ ಕೊಬ್ಬರಿ ಹಾಲನ್ನು, ಇವಾಗ ನಾನು ಇಲ್ಲಿ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ನೋಡಿ, ಐದು ಗಂಟೆಗಳ ಕಾಲ ಇದನ್ನು ಈ ಥರ ಇಡಬೇಕು ಫ್ರಿಜ್ಜಲ್ಲಿ. ಜಾಸ್ತಿ ಹೈ ಇಟ್ಟರೆ ತುಂಬ ಬೇಗ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ ಫ್ರಿಜ್ಜರಲ್ಲಿ ಇಡಬಾರ್ದು, ಫ್ರಿಜ್ಜಲ್ಲೇ ಇಡಬೇಕು. ಇವಾಗ ನೋಡಿ, ಐದು ತಾಸು ಆಗಿದೆ. ನೋಡಿ, ಗಟ್ಟಿ ಆಗಿದೆ ಸ್ವಲ್ಪ. ಇವಾಗ ನೋಡಿ, ನೀವು ಬೆಣ್ಣೆಯನ್ನು ತೆಗೆದಿರ್ತೀರಲ್ವಾ, ಆ ಥರನೇ ಇದನ್ನು ಈ ಥರ ಮೇಲೆ ತಗೊಳ್ಳಿ. ಇವಾಗ ನಾನು ಬೆಣ್ಣೆ ಅದು ಮಾಡಿದಾಗ ಮೇಲೆ ಬೆಣ್ಣೆ ಆ ಥರ ಬರುತ್ತೆ, ಕೆಳಗೆ ಮಜ್ಜಿಗೆ ಇರುತ್ತಲ್ವ ಆ ಥರ ನೀರು ಇರುತ್ತೆ ಕೆಳಗೆ, ಮೇಲೆ ಈ ಥರ ಗಟ್ಟಿಯಾಗಿ ಬರುತ್ತೆ. ನೋಡಿ, ಈ ಥರ ಸೋಸಿ ತೊಗೊತಾ ಇದ್ದೀನಿ. ನಾನು ಎಕ್ಸ್ಟ್ರಾ ನೀರು ಯಾಕೆ ಹಾಕಿದ್ನಿ ಅಂದರೆ ಈ ಥರ ಮೇಲೆ ಗಟ್ಟಿಯಾಗಿ ತೇಲಿ ಬರುತ್ತೆ, ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾ ನೀರನ್ನು ಹಾಕಿದ್ನಿ. ಇವಾಗ ನೋಡಿ, ಮೇಲೆ ಮೇಲೆ ಬರೋ ಬಂದಿರುವಂಥ ಗಟ್ಟಿ ಗಟ್ಟಿ ಇರೋದನ್ನು ಇದು ಎರ್ತಿರುತ್ತೆ ಕೊಬ್ಬರಿ, ಅದನ್ನು ತೆಗೆದು ಇಡ್ತಾಯಿದ್ದೀನಿ. ಇವಾಗ ನಾನು ಪೇಸ್ಟ್ ಮಾಡಿದ ತಕ್ಷಣವೇ ಅದನ್ನೇ ನಾವು ಡೈರೆಕ್ಟಾಗಿ ನಾವು ಬಾಯ್ಲ್ಡ್ ಮಾಡ್ಬೋದು, ಆದರೆ ಗ್ಯಾಸು ತುಂಬಾ ವೇಸ್ಟ್ ಆಗುತ್ತೆ. ಇವಾಗ ನೋಡಿ, ಅರ್ಧಕ್ಕರ್ಧ ನೀರು ಇದರಲ್ಲೇ ಬಂತು. ಇದೆಷ್ಟು ಆವಿಯಾಗಿ ಹೋಗ್ಬೇಕಂದ್ರೆ ಮಿನಿಮಮ್ ಅಂದ್ರೂ ನಲವತ್ತೈದು ಮಿನಿಟು ಗ್ಯಾಸಲ್ಲಿಟ್ಟು ಬಾಯ್ಲ್ಡ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ತುಂಬಾ ವೇಸ್ಟ್ ಆಗುತ್ತೆ ಗ್ಯಾಸ್. ಅದಕ್ಕೋಸ್ಕರ ನಾನು ಈ ಟ್ರಿಕ್ಕನ್ನು ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಇವಾಗ ಈ ಥರ ನೋಡಿ ಸೋಸಿ ತೆಗಿತಾ ಇದ್ದೀನಿ. ಎಷ್ಟು ಬರುತ್ತೆ ಅಷ್ಟು ಮೇಲ್ ಮೇಲೆ ಇರೋದನ್ನು, ಗಟ್ಟಿ ಇರೋದನ್ನು ತಗೊಳ್ಳಿ. ಆಮೇಲೆ ಈ ಥರ ಸೋಸಿ ತಗೊಳ್ಳಿ. ನೋಡಿ, ಕೆಳಗೆಲ್ಲ ನೀರೇ ಇದೆ. ಈ ಥರ ಎಕ್ಸ್ಟ್ರಾ ನೀರನ್ನು ಹಾಕೋದ್ರಿಂದ ನೋಡಿ ಈ ಥರ ಎಲ್ಲ ನೀರು ಸಪ್ರೇಟ್ ಆಯಿತು. ಇದಿಷ್ಟು ನೀರು ಆವಿಯಾಗಿ ಹೋಗ್ಬೇಕಂದ್ರೆ ಗ್ಯಾಸು ತುಂಬಾ ವೇಸ್ಟ್ ಆಗುತ್ತೆ. ನೋಡಿ, ಇಷ್ಟ ಇಷ್ಟು ಗಟ್ಟಿಯಾಗಿ ಬಂದಿದೆ. ತುಂಬ ವೇಸ್ಟ್ ಆಗ್ತಿತ್ತು ಗ್ಯಾಸು. ಅದಕ್ಕೋಸ್ಕರ ಈ ಥರ ಟ್ರಿಕ್ಕನ್ನು ಯೂಸ್ ಮಾಡಿ. ಇವಾಗ ನೋಡಿ ಗ್ಯಾಸ್ ಮೇಲೆ ಇಡ್ತಾ ಇದ್ದೀನಿ. ನೀವು ಬೆಣ್ಣೆ ಕರಗಿಸಿ ಇರ್ತೀರಲ್ವ, ಅದೇ ಥರ ಇದನ್ನು ಕರಗಿಸೋದು. ನೋಡಿ ಬೇಗ, ತುಂಬ ಬೇಗ ರೆಡಿಯಾಗುತ್ತೆ. ಬೆಣ್ಣೆ ಬೆಣ್ಣೆ ಕಾಸಿರ್ತೇವಲ್ಲ ಅದೇ ಥರ ಇದನ್ನು ಕಾಸೋದು. ಇವಾಗ ನೋಡಿ ನಾವು ಡೈರೆಕ್ಟಾಗಿ ರುಬ್ಬಿ ಅದೇ ಪೇಸ್ಟನ್ನು ನಾವು ಗ್ಯಾಸ್ ಮೇಲೆ ಇಟ್ಟು ಈ ಥರ ಮಾಡೋದ್ರಿಂದ ಗ್ಯಾಸು ತುಂಬಾ ವೇಸ್ಟ್ ಆಗುತ್ತೆ. ಮಿನಿಮಮ್ ಅಂದ್ರೂ ನಲ್ವತ್ತೈದು ಮಿನಿಟ್ ಆದರೂ ನಾವು ಬಾಯ್ಲ್ಡ್ ಮಾಡಬೇಕಾಗುತ್ತೆ. ಅಷ್ಟು ಗ್ಯಾಸು ಸೇವ್ ಆಗುತ್ತೆ. ಅದ್ರ ಬದಲು ಗ್ಯಾಸ್ ಫ್ರಿಜ್ಜರಲ್ಲಿ ಇಟ್ಟು ಈ ಥರ ಮಾಡೋದ್ರಿಂದ ತುಂಬ ಬೇಗನೂ ರೆಡಿ ಆಗುತ್ತೆ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಕರಗ್ತಾ ಇದೆ. ನೀವು ಬೆಣ್ಣೆ ಕಾಸಿರ್ತೀರಲ್ವ ಅದೇ ಥರ ಕಾಸೋದು ಇದನ್ನು. ನೋಡಿ ಕುದಿ ಬರ್ತಾ ಇದೆ. ಒಂದು ಹತ್ತು ನಿಮಿಷದಲ್ಲೇ ರೆಡಿ ಆಗುತ್ತೆ ಇದು. ನೋಡಿ ಮೇಲೆ ಮೇಲೆ ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೋತಾ ಇರಿ. ನೋಡಿ ಕುದೀತಾ ಇದೆ. ಈ ಥರ ಚೆನ್ನಾಗಿ ಇದನ್ನು ಕುದಿಸ್ಬೇಕು. ಕುದಿಸಿ ಕುದಿಸಿದಂಗೆ ಕೊಬ್ಬರಿ ಎಣ್ಣೆ ಸೈಡೆಲ್ಲ ಬಿಡ್ತಾ ಬರುತ್ತೆ ನೋಡಿ. ಇವಾಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಒಂದು ಹತ್ತು ನಿಮಿಷ ಕುದ್ದಿದ್ರೆ ಸಾಕು. ನೋಡಿ ಕರೆಕ್ಟಾಗಿ ಎಲ್ಲ ಎಣ್ಣೆ, ಕೊಬ್ಬರಿ ಎಣ್ಣೆ ಹೆಂಗೆ ಸೈಡಲ್ಲಿ ಬಿಡ್ತಾ ಇದೆ ಅಂತ. ತುಂಬ ಈಸಿಯಾಗಿ ಮನೆಯಲ್ಲಿ ಶುದ್ಧವಾದ ಕೊಬ್ಬರಿ ಎಣ್ಣೆನ ತಯಾರು ಮಾಡ್ಕೋಬೋದು. ನಾವು ಮನೆಯಲ್ಲೇ ತಯಾರು ಮಾಡ್ಕೋಬೋದು. ಯಾವಾಗಾದರೂ ಒಮ್ಮೆ ಅಷ್ಟೇ ನಾವು ಅಷ್ಟೇ ನಾವು ತೊಗೊಂಡು ಬರೋದು ಹೊರಗಿಂದ. ನೋಡಿ ಎಷ್ಟು ಶುದ್ಧವಾಗಿರುವಂಥ ಕೊಬ್ಬರಿ ಎಣ್ಣೆ. ನೀವು ಹಸಿ ಕೊಬ್ಬರಿ ಬೇಡ ಅಂದರೆ ಒಣ ಕೊಬ್ಬರಿಯಲ್ಲೂ ಇದೇ ಥರ ಮಾಡ್ಕೋಬೋದು. ಆದರೆ ಸ್ವಲ್ಪ ನೀರಲ್ಲೇ ನೆನೆಸಿಟ್ಟು ಪೇಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಒಣ ಕೊಬ್ಬರಿ ಬಿರುಸಿರುತ್ತೆ, ಬೇಗ ಸಣ್ಣಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ನೀರಲ್ಲಿ ನೆನೆ ಇಟ್ಟು ಒಣ ಕೊಬ್ಬರಿನ ಈ ಥರ ಪೇಸ್ಟ್ ಮಾಡ್ಕೊಳ್ಳಿ. ನಾನು ಅರ್ಧ ಒಣ ಕೊಬ್ಬರಿ, ಅರ್ಧ ಹಸಿ ಕೊಬ್ಬರಿನ ಪೇಸ್ಟ್ ಮಾಡಿ ತೊಗೊಂಡಿರೋದು. ನೋಡಿ ಎಷ್ಟು ಎಣ್ಣೆ ಬಿಡ್ತಾ ಇದೆ ಅಂತ.
ನಿಮಗೆ ಬೇಡ ಅಂತ ಇಟ್ಟಿರ್ತೀರಲ್ವ ಕೊಬ್ಬರಿನ, ಆ ಕೊಬ್ಬರಿಯಲ್ಲೂ ಬೇಕಾದರೆ ಮಾಡ್ಕೋಬೋದು. ನೋಡಿ ಎಷ್ಟು ಬೇಗ ರೆಡಿ ಆಯಿತು ಅಂತ. ಹತ್ತೇ ಹತ್ತು ನಿಮಿಷದಲ್ಲಿ ರೆಡಿಯಾಗುತ್ತೆ ಕೊಬ್ಬರಿ ಎಣ್ಣೆ. ಇವಾಗ ನೋಡಿ, ಶುದ್ಧವಾಗಿರುವಂಥ ಕೊಬ್ಬರಿ ಎಣ್ಣೆ, ಹೋಮ್ ಮೇಡ್ ಕೊಬ್ಬರಿ ಎಣ್ಣೆ ರೆಡಿಯಾಗಿದೆ. ಫಸ್ಟ್ ಟೈಮ್ ನಮ್ಮ ಚಾನಲ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ ಎಷ್ಟು ಬೇಗ ಮನೆಯಲ್ಲೇ ಶುದ್ಧವಾಗಿ ಕೊಬ್ಬರಿ ಎಣ್ಣೆನ ತಯಾರು ಮಾಡ್ಕೋಬೋದು. ಇವಾಗ ನೋಡಿ ಎಷ್ಟು ಹಾಕ್ತಾಯಿದ್ದೀನಿ. ಇವಾಗ ನೋಡಿದ್ರಲ್ಲ ಕೊಬ್ಬರಿನ ಯಾವ ಥರ ಫ್ರೆಶ್ ಆಗಿ ಸ್ಟೋರ್ ಮಾಡ್ಬೋದು ಮತ್ತು ಫ್ರೆಶ್ ಆಗಿ ಮನೆಯಲ್ಲಿ ಕೊಬ್ಬರಿ ಎಣ್ಣೆನ ಯಾವ ಥರ ತಯಾರು ಮಾಡ್ಬೋದು ಅಂತ. ನೋಡಿ, ಇಷ್ಟು ಕೊಬ್ಬರಿ ಎಣ್ಣೆ ರೆಡಿಯಾಗಿದೆ. ನಾನು ತೊಗೊಂಡಿರುವುದು ಒಂದು ತೆಂಗಿನಕಾಯಿಲಿ ಇಷ್ಟು ಕೊಬ್ಬರಿ ಎಣ್ಣೆ ರೆಡಿಯಾಗಿದೆ. ನೋಡಿ ಎಷ್ಟು ಪ್ಯೂವರ್ ಆಗಿರುತ್ತೆ. ಶುದ್ಧವಾಗಿರುವಂಥ ಕೊಬ್ಬರಿ ಎಣ್ಣೆ ರೆಡಿಯಾಗಿದೆ. ನೋಡಿ, ನೀವು ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ನಲ್ಲಿಕಾಯಿ ಹಲ್ವಾನ ನಮ್ಮ ಚಾನಲಲ್ಲಿ ಇದೆ, ನೀವು ಬೇಕಂದರೆ ಸರ್ಚ್ ಮಾಡಿ ನೋಡಿ. ತುಂಬ ಈಸಿಯಾಗಿ ಸ್ಟೋರ್ ಮಾಡಿ ಇಟ್ಕೋಬೋದು. ನೆಲ್ಲಿಕಾಯಿ ಹಲ್ವಾ ಹೆಲ್ತಿಗಂತೂ ತುಂಬಾ ಒಳ್ಳೆಯದು. Thank you for watching.